ಅಂತೇಳಿ ಒಂದು ತಳಿ, ದಾಳಿಂಬೆ ತಳಿ ಇದು. ದೊಡ್ಡಬಸಪ್ಪ ಅಂಗಡಿ ಅಂತೇಳಿ ಲಿಂಗಸೂರದೊಳಗೆ ಅವ್ರು 27 ಎಕರೆ ಪ್ರದೇಶದೊಳಗೆ ದಾಳಿಂಬೆಯನ್ನು ಸಾವಯವ ಇದ್ರೊಳಗೆ ಬೆಳೆದಾರ ಪದ್ಧತಿ ಒಳಗೆ. ನಾವು ಈ 6 ವರ್ಷದಿಂದ ಅವರು ಹೆಂಗೆ ಮಾಡ್ಯಾರ ಏನು ಮಾಡ್ಯಾರ ನೋಡ್ಲಿಕ್ಕೆ ಹೋಗಿ ಅವರಲ್ಲಿ ಸಸಿ ತಂದು ಹಚ್ಚಿದೆವು. ಇವತ್ತಿಗೆ ನಾವು 4 ಬೆಳೆ ತೊಗೊಂಡಿದ್ದೆವು. 3 ವರ್ಷ ಆದ ಬಳಿಕ ಬೆಳೆ ಹಿಡಿದಿದ್ದೆವು. 6 ವರ್ಷದ ಬೆಳೆ ಅದ, 2 ಬೆಳೆ ತಗೊಂಡಿದ್ದೆವು. ಇದು 3ನೇ ಬೆಳೆ ಅದ. ನಾವು 3 ವರ್ಷ ಆಗೋ ತನಕ ಕಾಯಿ ಹಿಡಿದಿಲ್ಲ. ಯಾಕಪ್ಪ ಅಂತಂದ್ರೆ ಇದು ಮೆಚುರಿಟಿ ಆಗ್ಬೇಕಂತ ಹೇಳಿ ಒಂದು ಕಾರಣ ನಾವು ಇದು ಗಿಡ ಒಂದು ವಯಸ್ಸಿಗೆ ಅನುಗುಣವಾಗಿ ಅದಕ್ಕೆ ದಕ್ಷತೆ ಬರಬೇಕು. ಅದಕ್ಕೆ ವಯಸ್ಸಿಗೆ ಬಂದಂಗೆ ಅವಾಗ ಕಾಯಿ ಹಿಡಿದ್ರೆ ದಕ್ಕಸ್ ಬರ್ತದ. ಸಣ್ಣದಿದ್ದಕ್ಕಾರ ಕಾಯಿ ಹಿಡಿದೇವು ಅಂದ್ರೆ ಗಿಡ ವೀಕ್ ಆಗಿ ಅಂಗಮಾರಿ ತುಂಡಾನ ರೋಗ ಬರ್ತದೆ ಅಂತ ಹೇಳಿದ್ರು. ಅದ್ರ ಪ್ರಕಾರ ನಾವು 2-3 ವರ್ಷ ಕಾಯಿ ಹಿಡಿದಿಲ್ಲ. ಈ ಗಿಡದ ಬಡ್ಡ್ಯಾಗ ನೀರು ಬಿಡಂಗಿಲ್ಲ, ಯಾವುದೇ ರಾಸಾಯನಿಕಗಳನ್ನು ಉಪಯೋಗ ಮಾಡಂಗಿಲ್ಲ. ಕಟ್ ಮಾಡಿದ್ದೇವು ಖರೆ, ತಪ್ಪಲ ಉದುರಿಸಿಲ್ಲ. ಎಕರೆ ನೋಡಿದ್ರು ಕಟ್ಟಿಂಗ್ ಮಾಡಿದ್ದನ್ನ ಹೊರಗೆ ಹಾಕ್ಬೇಕು, ಬ್ಲೀಚಿಂಗ್ ಪೌಡರ್ ಹಾಕ್ಬೇಕಂತ ವಿಜ್ಞಾನಿಗಳು ಹೇಳ್ತಾರೆ. ನಮ್ಮಲ್ಲಿ MSc agri, BSc agri ಮತ್ತು ಸೈಂಟಿಸ್ಟ್ಗಳು ಭಾಳಷ್ಟು ಮಂದಿ ಬರ್ತಾರೆ. ಇದನ್ನೆಲ್ಲ ತೆಗೀರಿ ನಿಂಬ್ರಿಗವ್ರು ಅಂತ ಹೇಳ್ತಾರೆ ಖರೆ. ನಾವು ಹ್ಞೂ ರೀ ಸರ್ ಅಂತ ಹೇಳ್ತಿದ್ದೇವೆ, ತೆಗೆದಿಲ್ಲ. ಯಾಕಂತಂದ್ರೆ ಇದ್ರಾಗ ಜಡ್ಡಿದ್ರೆ ಅದ್ರಾಗ ಜಡ್ ಇರ್ತದ, ಅದ್ರಾಗ ಜಡ್ಡಿದ್ರೆ ಇದ್ರಾಗ ಬರ್ತದ.
ಹೌದು.
ಅದ್ರಾಗೆ ಇಲ್ಲ ಇದ್ರಾಗೆ ಇಲ್ಲ ಅಂದಾಗ ತೆಗೆದೋಗಿ ಅವಶ್ಯಕತೆ ಇಲ್ಲ. ಅವ್ರು ಹೇಳ್ತಾರಂದ್ರೆ ಹ್ಞೂ ಸರ್ ಅಂದಿದ್ದೇವೆ ಹೊರತು ತೆಗೆದಿಲ್ಲ ರೀ. ನಾವು ಯಾವುದೇ ಬ್ಲೀಚಿಂಗ್ ಪೌಡರ್ ಹಾಕಿಲ್ಲ. ಯಾವುದು ನಮ್ಗೆ ಯಾವ್ದು ರೋಗ ಕೀಟದ್ದು ನಮ್ಮ ಹೊಲದೊಳಗೆ ಯಾವ ಬೆಳೆಗೂ ನಮ್ಗೆ ಅಂಜಿಕೆನೇ ಇಲ್ರಿ, ಅವು ಬರಂಗೂ ಇಲ್ರಿ ಇಲ್ಲಿ.
ಹಾಂ ಹಾಂ.
ಯಾಕಂದ್ರೆ ಎಡ್ ಇತ್ತಂದ್ರೆ ಜಡ್ ಬರಂಗಿಲ್ಲ ಅಂತ ಹೇಳ್ತಾರೆ. ಮೈಯಾಗ ತಾಕತ್ತಿತ್ತಪ್ಪ ಅಂದ್ರೆ ಯಾವ ರೋಗಗಳು ಏನು ಮಾಡಲ್ಲ. ಭೂಮಿ ಒಳಗೆ ಸಾವಯವ ಇಂಗಾಲದ ಪ್ರಮಾಣ ಜಾಸ್ತಿ ಇತ್ತಪ್ಪ ಅಂತಂದ್ರೆ ಯಾವ ಏನು ಮಾಡಂಗಿಲ್ಲ. ಭೂಮಿ ವೀಕ್ ಮಾಡಿ ನಾವು ಬೆಳೆ ಬೆಳಿಲಕ್ಕ ಹೋದ್ರೆ ರೋಗ ಬರ್ತಾವ ಹೊರತು ಕೀಟಗಳು ಜಾಸ್ತಿ ಆಗ್ತಾವ ಹೊರತು ಉತ್ಪನ್ನ ಬರಂಗಿಲ್ಲ.
ಈಗ ನಿಮ್ಮ ಇದ್ರ ಹುಳ ಅತ್ತಾರ ನೋಡ್ರಿ, ಕ್ಯಾರ್ ರೋಗ ಅತ್ತಾರಲ್ಲ.
ಯಾರ ರೋಗ ಬಂದಿಲ್ರಿ ನಮಗೆ, ಬರೋದನ್ನು ಇಲ್ರಿ ಅದು.
ಹಾಂ ಹಾಂ. ಹಾಂ.
ಅದು ಯಾಕೆ ಬರ್ತದ ಗೊತ್ತದನ್ರಿ?
ಹಾಂ.
ಇವ್ರು ಬರೇ ಮಕ್ಕಳಿಗೆ ಸಾಲಿ ಕಲಿಸ್ತಾರ, ಮನಿ ಚಂದನ ಕಟ್ಕೋತಾರ, ಗಾಡಿ ಮೇಲೆ ತಿರುಗಾಡ್ತಾರ, ಖರೆ ಮಣ್ಣಿನ ಆರೋಗ್ಯವನ್ನು ಒಟ್ಟ ನೋಡುದಿಲ್ರಿ ಇವ್ರು.
ಹಾಂ ಹಾಂ.
ಇದ್ರೊಳಗೆ ಸಾವಯವ ಇಂಗಾಲದ ಪ್ರಮಾಣ ಅದು ಇಡೀ ಸಾರ್ವತ್ರಿಕ ಒಂದು ಸರ್ವೇದ ಪ್ರಕಾರ ರೀ, ಭೂಮಿ ಒಳಗ 2% ಸಾವಯವ ಇಂಗಾಲ ಇರ್ಬೇಕು, ಕಾರ್ಬನ್ ಸಾಯಿಲ್ ಇರ್ಬೇಕ್ರಿ. ಅಂಥದ್ದು ಯಾರ ಬಲ್ಯಾಕನು 1 ಪಾಯಿಂಟ್ನೂ ಇಲ್ಲ, ಅರ್ಧ ಪಾಯಿಂಟ್ನೂ ಇಲ್ಲ, 0.03 ಸಾವಯವ ಇಂಗಾಲ ಅದ್ರಿ. ಅದ್ರೊಳಗೆ ಏನು ಕೆಲಸ ಮಾಡೋದಿಲ್ಲ ಅದು. ನಾವು ಏನು ಮೆಣಸಿನ ಗಿಡ ಹಾಕ್ಲಿ, ಹತ್ತಿ ಹಾಕ್ಲಿ, ನಿಂಬೆ ಬೆಳೀಲಿ, ಬಾಳೆ ಬೆಳೀಲಿ, ಯಾವುದೇ ಥರದ ಬೆಳೆ ಬೆಳೆದ್ರೂ ಭೂಮಿ ಒಳಗೆ ಕಾರ್ಬನ್ ಸಾಯಿಲ್ ಜಾಸ್ತಿ ಇದ್ರ ಮೇಲೆ ಇಳುವರಿ ಬರ್ತದೆ ರೀ. 2% ಕಾರ್ಬನ್ ಇತ್ತಪ್ಪ ಅಂದ್ರೆ 200 ಟನ್ ಕಬ್ಬು ಬೆಳೀತದೆ ರೀ, 40 ಕ್ವಿಂಟಲ್ ಜೋಳ ಬೆಳೀತದೆ, 50 ಕ್ವಿಂಟಲ್ ಗೋಧಿ ಬೆಳೀತದೆ ರೀ. ಇವ್ರು ಏನು ಮಾಡ್ಯಾರ, ಭೂಮಿಯನ್ನ ರೌಂಡಪ್ ಹಾಕಿ ಕೀಟನಾಶಕ, ಕಳೆನಾಶಕ ಮತ್ತು ಕೆಮಿಕಲ್ಸ್ ಹಾಕಿ ಭೂಮಿ ಒಳಗಿನ ಸಾವಯವ ಎಲ್ಲ ಪ್ರಮಾಣಕ್ಕೆ ಹೋಗ್ಯಾವ. ಪ್ರತಿ ಚದರ ಭೂಮಿ ಒಳಗೆ 8,000 ಕೋಟಿ ಬ್ಯಾಸಿಲಸ್ ಬ್ಯಾಕ್ಟೀರಿಯಾ ಇರ್ಬೇಕು ರೀ. ಬ್ಯಾಸಿಲಸ್ ಇಂಡಿಕಸ್ ಇರಬೇಕು, ಸೋಡೋಮೋನಾಸ್ ಇರಬೇಕು, ಟ್ರೈಕೋಡರ್ಮಾ ಇರಬೇಕು, ಮೈಕ್ರೋರೈಸಾ ಇರಬೇಕು. ಆ 108 ಪ್ರಜಾತಿಯ ಸೂಕ್ಷ್ಮಾಣು ಜೀವಿಗಳು ಭೂಮಿ ಒಳಗಿದ್ವಪ್ಪ ಅಂದ್ರೆ ಮಾತ್ರ ಭೂಮಿ ಹೆಲ್ತ್ ಇರ್ತದೆ ರೀ. ಅವು ಏನು ಮಾಡ್ತಾವ ಅಂದ್ರೆ ಮನಿ ಒಳಗಿನ ಹೆಣ್ಮಕ್ಳು ಏನದಲ್ಲ, ಹೆಣ್ಮಕ್ಳು ಮನಿ ಚಂದ ಇರ್ತದ. ಹೆಣ್ಮಕ್ಳು ಇರ್ಲಿಲ್ಲ ಅಂದ್ರೆ ಮನಿ ಸುಡಗಾಡಿದ್ದಂಗ್ರಿ. ಅವ್ರ ಏನ್ ಮಾಡ್ತಾರ, ಅನುಪಲಬ್ಧ ಸ್ಥಿತಿಯಲ್ಲಿ ಇದ್ದಂತ ಬ್ಯಾಳಿ, ಬೆಲ್ಲ, ಉಪ್ಪ, ಖಾರ ಇಂಥವೆಲ್ಲ ಊಟ ಮಾಡ್ಲಕ್ ಕೊಟ್ಟಾಕರ ಊಟ ಮಾಡ್ಲಕ್ ಬರ್ತದ.
ಹೌದು.
ಹಂಗ ಸಾರಜನಕ, ರಂಜಕ, ಪೊಟ್ಯಾಶ, ಕಬ್ಬಿಣ, ಸತ್ವ, ಮ್ಯಾಂಗನೀಸ ಎಲ್ಲಾ ತರದ ಪೋಷಕಾಂಶಗಳ ಆಗರ ಅನ್ನಪೂರ್ಣೇಶ್ವರಿ ಭೂಮಿ ತಾಯಿ. ಇವು ಎಲ್ಲಾ ಇರ್ತಾವ ಖರೆ, ಯಾವ ರೂಪದಾಗ ಇರ್ತಾವ ಅಂದ್ರೆ ಬ್ಯಾಳಿ, ಬೆಲ್ಲ, ಹಿಟ್ಟ, ಉಪ್ಪ, ಖಾರ ಇದ್ದಂಗೆ ಇರ್ತಾವ. ಅದನ್ನೆಲ್ಲ ಕ್ರೋಢೀಕರಿಸಿ ಅಡಿಗೆ ಮಾಡೋರು ಹೆಣ್ಮಕ್ಳು ಇದ್ದಂಗ ಈ ಬ್ಯಾಸಿಲಸ್ ಬ್ಯಾಕ್ಟೀರಿಯಾಗಳು ಹಗಲ ರಾತ್ರಿ ದ್ವಿಕಣ ಮತ್ತು ದ್ವಿಕಣ ರೂಪದಲ್ಲಿ ಇದ್ದಂತ ಎಲ್ಲ ಪೋಷಕಾಂಶಗಳನ್ನ ಏಕಕಣಕ್ಕೆ ಪರಿವರ್ತನೆ ಮಾಡ್ಬೇಕಾದ್ರೆ ಬೇರಿಗೆ ಸಿಗ್ತಾವ. ಅವಾಗ ಇವು ಬೆಳಿತಾವ. ಆ ಸೂಕ್ಷ್ಮಾಣು ಜೀವಿಗಳನ್ನ ನಾವು ಕಳೆನಾಶಕವನ್ನ, ಕೀಟನಾಶಕವನ್ನ, ರಾಸಾಯನಿಕ ಉಪಯೋಗ ಮಾಡ್ಬೇಕಾದ್ರೆ ಸಾಯ್ತಾವ. ಅದರಿಂದ ದೇಶಿ ಎರೆಹುಳ ಇಲ್ಲ, ಸೂಕ್ಷ್ಮಾಣು ಜೀವಿಗಳಿಲ್ಲ, ಭೂಮಿ ಒಳಗೆ ಸಾವಯವ ಪ್ರಮಾಣ ಇಲ್ಲ. ಅದಕ್ಕೆ ಭೂಮಿಗೆ ರೋಗ ಬರ್ಲಕತ್ತಾವ. ರೋಗ ಬರ್ನ ಮತ್ತಿಟ್ಟು ಕೆಮಿಕಲ್ಸ್ ಹೊಡಿತಾರ ಹೊರತು ಮತ್ತಿಟ್ಟು ಹಾಳಾತಾವ ಹೊರತು ಚಲೋ ಆಗೋದಿಲ್ರಿ. ನಾವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂತಂದ್ರ ಭೂಮಿಯನ್ನು ಬಲಿಷ್ಠ ಮಾಡಂಗ್ ನೋಡ್ಬೇಕು. ವರ್ಷಿಗೆ ಒಂದೇ ಬೆಳೆ ತಗೋಬೇಕು. ಬೆಳೆ ಒಳಗೆ ಹಲವು ವಿಧವಾದ ಬೆಳೆಗಳು ಇರ್ಬೇಕ್ರಿ. ನಾವು ಭೂಮಿಯ ಫಲವತ್ತತೆಯನ್ನು ಕಾಯ್ದೇವು ಅಂದ್ರೆ ನಮ್ಮ ಫಲವತ್ತತೆ, ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ತದೆ ಹೊರತು ನಾವು ಭೂಮಿ ಅದ ನಾವು ಏನು ಮಾಡಿದ್ರು ನಡೀತದ. ನಮ್ಮ ಹೆಂಡ್ತಿ ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ಹಡದ್ಲಂದ್ರೆ ಚಂದ ಇರ್ತಾಳೆ ಏನ್ರಿ? ಹಂಗೆ ನಾವು ಈ ಭೂಮಿ ತಾಯಿಯನ್ನು ನಾವು ಚಂದಾಗಿ ಇಟ್ಕೋಬೇಕು, ಆಕೆ ಆರೋಗ್ಯವನ್ನು ಕಾಪಾಡಬೇಕು. ಅವಾಗ ನಮ್ಗೆ ಸುಖ ಆಗ್ತದೆ.
ಇದು ಬಡ್ಡಿಗೆ ಹಾಕಿಲ್ರಿ ಇವು ಇದೆಲ್ಲ ಮೆಕ್ಕೆಜೋಳ ಕಣಿಕಿದು ಹೋಗುದಿರಿ.
ಸಾತಿಲ್ರಿ. ಹೋದ ವರ್ಷ ಬಡ್ಡಿಗೆ ಹಾಕಿದೇವ್ರಿ. ಅಲ್ಲಿ ಹೆಂಗೆ ನಾವು ಸೀತಾಫಲಕ್ಕೆ ಹಾಕಿದೇವು, ಹೊಟ್ಟ ಹುರಿ ಹಾಕಿದ್ದು ಚಗಳನೇ ರೀ ಇದೆಲ್ಲ.
ಹಾಂ ಹಾಂ ಹಾಂ. ಹಾಂ ಹಾಂ.
ಇದು ಎಲ್ಲ ಕಡ್ಲಿ ಹೊಟ್ಟ ತೊಗರಿ ಹೊಟ್ರಿ. ಇದು ಎಷ್ಟು ಎತ್ತರ ಹಾಕಿದ್ದೇವ್ರಿ, ಇದು ವಿಘಟನೆ ಆಗ್ಯದ್ರಿ.
ಹಾಂ. ಹಾಂ ಹಾಂ ಹಾಂ.
ವರ್ಷ ವರ್ಷ ಇಷ್ಟು ಎಲ್ಲ 40 ಎಕರೆಗೆ ಹಾಕ್ಲಕ್ ಮಲ್ಚಿಂಗ್ ಸಾಲುದಿಲ್ರಿ.
ಹೌದು ಹೌದು ಹೌದು. ಮತ್ತೆ ಈಗ ಮಗ್ಲ.
ಅದಕ್ಕ ಒಂದ್ಸಲ ಅಲ್ಲಿ ಹಾಕ್ತೇವ್ರಿ, ಒಂದ್ಸಲ ಈಗ ಮುಂದಿನ ಸಲ ಏನ್ ಮಾಡ್ತೇವ್ರಿ, ಇಡೀ ಹೊಲ ಎಲ್ಲಾನು ಹಾಕ್ತೇವ್ರಿ.
ಹಾಂ ಹಾಂ.
ಈಗ ಇದ್ರಾಗ ಅಲಸಂದಿ ಬೆಳ್ಳಿ, ಹಾಗಲ ಬೆಳ್ಳಿ ಹಾಕಿದ್ದೇವ್ರಿ.
ಹಾಂ.
ಇವೆಲ್ಲ ಲೈವ್ ಮಲ್ಚಿಂಗ್ ಇದ್ರ ಮ್ಯಾಲ ಬರ್ತದ್ರಿ ನಿಮಗೆ.
ಬರ್ತಾ ಬರ್ತದೆ. ಮತ್ತೆ ಇದು ನೀರು ಬಡ್ಡಿಗೆ ಬಿಡಂಗಿಲ್ಲ ಒಟ್ಟೆ ನೀವು?
ಇಲ್ಲಿ ಬಿಟ್ಟೇವಂದ್ರೆ ಇದಕ್ಕೆ ರೋಗ ಬರ್ತದ್ರಿ.
ಹಾಂ ಹಾಂ ಹಾಂ.
ಯಾಕೆ ಬರ್ತದ ಕೇಳ್ರಿ. ಊಟ ಮಾಡ್ಲಾರ್ದೆ ನೀರ್ ಕೊಟ್ಟೇವಂದ್ರ ಹೊಟ್ಟಿಗೆ ಸಂಕಟ ಆಗ್ತದ್ರಿ, ಹೊಟ್ಯಾಗ ನೀರ್ ಹತ್ತವತ್ತಾರ.
ಹೌದು ಹೌದು. ಹಾಂ ಹಾಂ.
ಇಲ್ಲಿ ನೀರ್ ಕೊಟ್ರೆ ಏನಾಗ್ತದ್ರಿ, ಇಲ್ಲೇ ಹರಿದು ನೀರ್ ಹಾಕದಂಗ ಆಗ್ತದ್ರಿ.
ಹೌದು ಹೌದು.
ನೀರಿನ ಬಾಯಿ ಈ ಏನ್ ಕೆನಪಿ ಬೆಳೆದಿರ್ತದಲ್ಲ, ಇದ್ರ 1.5 ಫೂಟಿನ ಮೇಲೆ ತಂತು ಬೇರುಗಳಿಂದ ಸೂಕ್ಷ್ಮವಾಗಿ ನೀರ್ ಜಗ್ತದ್ರಿ ಬೇರ.
ಹಾಂ ಹಾಂ.
ಏನ್ ಹುಳ ಹೆಂಗ್ ಜೇನು ಸಾಕ ನೀರ್ ಕುಡಿತದಲ್ರಿ, ಎಲ್ಲರ ಗಾಡಿ ಸೋರದಲ್ಲಿ, ನಳ ಸೋರದಲ್ಲಿ ಅಂತ ತೇವಾಂಶ ಇದ್ದಲ್ಲಿ ಮಾತ್ರ ನೀರ್ ಕುಡ್ಲಿಕ್ಕೆ ಸಾಧ್ಯದ ಹೊರತು ಹೋಗಿ ನೇರವಾಗಿ ನೀರ್ ಕುಡಿಯಂಗಿಲ್ಲ ಜೇನು ಹುಳ.
ಹಾಂ. ಹೌದು ಹೌದು.
ಹಂಗ ಈ ತಂತು ಬೇರುಗಳು ತೇವಾಂಶದೊಳಗಿನ ನೀರ್ ಹೀರ್ತಾವ ಹೊರತು ನೀರೊಳಗಿನ ನೀರ್ ಜಕ್ಕೊಳಕ್ ಬರುದಿಲ್ರಿ ಅದಕ್ಕೆ.
ಹಾಂ ಹಾಂ ಹಾಂ.
ಆ ತೇವಾಂಶದೊಳಗಿನ ನೀರ್ ಜಕ್ಕೊಳ್ಳುವಂತ ಕ್ಷಮತೆ ಎಲ್ಲಿ ಅದಪ್ಪ ಅಂದ್ರೆ ರಿಸೀವರ್ ಇಲ್ಲಿ ಅದ್ರಿ. ನಾವು ಅಲ್ಲಿ ನೀರ್ ಬಿಟ್ಟೇವಂದ್ರೆ ಏನಾಗ್ತದ್ರಿ, ಕೋಕಾ ಕೋಲಾ ಕುಡ್ದಕ್ಕಾರ ಕಿಡ್ನಿ ಹೆಂಗ್ ಫೇಲ್ ಆತಾವಲ್ರಿ, ಹಂಗ ಅದಕ್ಕೆ ಫೇಲ್ ಆಗ್ತದ್ರಿ. ಅದು ಗಟ್ಟಿ ನೆಲ ಗಟ್ಟಿ ಆಗ್ತದೆ, ರೇಡಿಯೇಷನ್ ಆಗೋದಿಲ್ಲ.
ಫೇಲ್ ಆತ್ರಿ. ಅಂದ್ರೆ ಇದ್ರದ್ದು ಬಾರ್ಡ್ರದ್ದು ಎಲ್ಲಿ ಅದಾವ ಅಲ್ಲಿ ನೀರು ಬಂದು ಬೀಳ್ಬೇಕು ರೀ.
ಇದು ಲಾಸ್ಟ್ ಏನು ಹಿಂಗೆ ಹಿಂಗೆ ಮಾಡಿದ್ರೆ ಲಾಸ್ಟ್ ಎಲ್ಲಿ ಇರ್ತದಲ್ರಿ, ಇಲ್ಲಿ ನೀರು ಬಿಟ್ರೆ ಮಾತ್ರ ಅದು ಬಾಯಾಗ ಹಾಕ್ದಂಗೆ ಆಗ್ತದ್ರಿ.
ಅದು ಜಗ್. ಹಾಂ ಹಾಂ ಹಾಂ.
ಬೇಕಾದಂಥ ತೃಷಿ ಆದಕ್ರ ಟ್ಯಾಕ್ಟರ್ ಗಟ್ಲೆ ಮೈ ಮೇಲೆ ಹಾಕೊಂಡ್ರೆ ನೀರಡಿಕೆ ಹೋಗೋದಿಲ್ಲ ರೀ. ಬಾಯಾಗ ಒಂದೇ ಗ್ಲಾಸ್ ಹಾಕೋರಿ, ನೀರಡಿಕೆ ಹೋಗ್ತರಿ. ಇದ್ರದ್ದು ನೀರಡಿಕೆ ಬಾಯಾಗ ಇಲ್ಲಿ ಅದ್ರಿ.